ಹೆಲ್ತ್ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಡಯಟ್ ವರ್ಕೌಟ್ ಅಂತ ಮಾಡ್ತಿರ್ತೀರಾ ಸೊ ಈ ಹೆಲ್ತ್ ಅಪ್ಸ್ ಆಯ್ತು ಇಂಥವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ ಹೇಗೆ ಮೈಂಟೈನ್ ಮಾಡ್ತೀರಾ ಸಿನಿಮಾಗೋಸ್ಕರ ಇಷ್ಟೊಂದು ಡೆಡಿಕೇಶನ್ ಇರ್ತಿರಲ್ಲ ಹೇಗೆ ಅಂತ ಹೇಳಿ ಇಲ್ಲ ಹೆಲ್ತ್ ಬಗ್ಗೆ ಅಂದ್ರೆ ಇವಾಗ ವೆಯ್ಟ್ ಕಮ್ಮಿ ಆಗ್ಬೇಕು ಅಂದ್ರೆ ಒಂದು ಪ್ರೊಸೀಜರ್ ಇರುತ್ತೆ ನಾನು ಏನ್ ನೋಡ್ತೀನಿ ಅಂದ್ರೆ ಫ್ಯಾಟಿ ಲಿವರ್ ಬರುತ್ತೋ ಇಲ್ಲೋ ಅನ್ನೋದು ಒಂದು ಚೆಕ್ ಮಾಡಿಸ್ಕೊಂತೀನಿ ಮತ್ತೆ ನಾನು ಫಾಸ್ಟಿಂಗ್ ಅಂತ ಏನಂತೀವೋ ಅದನ್ನ ಮಾಡ್ತೀನಿ ಆಲ್ಸೋ ನಾನು ಸ್ವಲ್ಪ ಕೇರ್ ಮಾಡ್ತಾರೆ ನನ್ನ ಜೊತೆಗೆ ವರ್ಕೌಟ್ ಮಾಡಿಸೋರಲ್ಲ ಟ್ರೈನರ್ಸ್ ಎಲ್ಲ ತುಂಬಾ ಪರ್ಟಿಕ್ಯುಲರಾಗಿ ಇಷ್ಟೇ ತಿನ್ನಬೇಕು ಇಷ್ಟೇ ಕ್ಯಾಲೋರೀಸ್ ತಿನ್ನಬೇಕು ಇದನ್ನೆಲ್ಲ ಕರೆಕ್ಟಾಗಿ ಟ್ರೈನ್ ಮಾಡ್ತಾರೆ ಸೊ ಸಣ್ಣ ಆಗೋದು ತಪ್ಪಾಗೋದು ಅಫ್ಕೋರ್ಸ್ ಸಣ್ಣ ಆಗೋದು ಒಂದು ಸ್ವಲ್ಪ ಟಾರ್ಚರ್ ಸಿನಿಮಾ ಅಂತ ಬಂದಾದಮೇಲೆ ನಮ್ಮ ಹಳುಬ್ರೆಲ್ಲರೂ ಮಾಡಿದಾರಲ್ಲ ಅಣ್ಣವ್ರು ಇರ್ಬೋದು ಸರ್ ಅವ್ರಿರ್ಬೋದು ಶಂಕರಣ್ಣ ಇರ್ಬೋದು ಅಂಬರೀಶಂಕರ್ ಎಲ್ಲರೂ ಮಾಡ್ಕೊಂಬಂದಿದಿರಲ್ಲ ಸೊ ಅವ್ರನ್ನ ಫಾಲೋ ಮಾಡ್ತಾ ಇದೀವಿ ಬಟ್ ನೀವು ಹಂಗಲ್ಲ ತಿಂಗಳುಗಳ ಕಾಲ ಅಥವಾ ಒಂದು ದಿನಗಳ ಕಾಲದಲ್ಲಿ ಇಳಿಸ್ ಅವತ್ತು ಹಂಗಿದ್ರು ಇವತ್ತು ನೋಡ್ರೆ ಫುಲ್ ಸ್ಲಿಮ್ ಆಗಿದಿರಾ ಸೋ ಹಂಗ ಅದಕ್ಕೋಸ್ಕರ ಕೇಳ್ದೆ ನಾನು ಅಂತ ಹೇಕ್ ಸಾಧ್ಯ ಅಂತ ಹೇಳಿ ಪರ್ಸನಲ್ ಟು ತವರು ಇಲ್ಲಿ ಯೂಸ್ ಆದೀವಿ ಟ್ರಮ್ಮಡಾಗೆ ಫೈ ಆ ಲೂಕಲಿ ಎಷ್ಟು ಇದೆ ಮೇಡಂ ಮಾರ್ಟಿನ್ ಮಾಡಿದಾಗ